ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ನನ್ನ ವಿದ್ಯಾರ್ಥಿಗಳಲ್ಲಿ ಒಬ್ಬರಾದಂತಹ ಲಕ್ಷ್ಮಿಯವರು, ಅವರು ಹಲವಾರು ಪ್ರಶ್ನೆಗಳನ್ನು ಕೇಳಬೇಕು ಅಂತ ತುಂಬ ಆಸೆಯಿಂದ, ತುಂಬ ಉಸ್ ಒಂದು ಉತ್ಸುಕತೆಯಿಂದ ಬಂದಿದ್ದಾರೆ. ಹಾಗಾಗಿ ಆ ನನ್ನ ಪ್ರಿಯ ಶಿಷ್ಯಳಿಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಏನೆಲ್ಲ ಪ್ರಶ್ನೆಗಳಿದೆ ನೋಡೋಣ, ನಮಗೆ ಯಾವ ರೀತಿ ಎಲ್ಲ ಪ್ರಶ್ನೆಗಳನ್ನ ತೊಗೊಬಂದಿದ್ದಾರೆ, ಅದಿನ್ನೂ ನನಗೆ ಇನ್ನೂ ಕನ್ಫ್ಯೂಷನ್ಸ್ ಇದೆ, ಏನಿದೆ ಡೌಟ್ಸು, ಏನು ತೊಗೊಬಂದಿದ್ದಾರೆ. ಬಟ್ ಯಾವುದನ್ನೇ ಇದ್ರೂ ಅಷ್ಟೇ ನೇರವಾಗಿ ನಿಮ್ಮ ಮುಂದೆ ಹಂಚ್ಕೋಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ನನ್ನ ಮತ್ತು ಅವರ ಮಾತನ್ನು ಆರಂಭ ಮಾಡೋಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಮತ್ತು ನನ್ನ ಪ್ರಿಯ ವಿದ್ಯಾರ್ಥಿ ಲಕ್ಷ್ಮಿಯವರು, ಲಕ್ಷ್ಮಿಯವರೇ, ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹೇಳಿ ಲಕ್ಷ್ಮಿಯವರೇ, ಹೇಗಿದ್ದೀರಾ? ಏನು ನಿಮ್ಮ ಪ್ರಶ್ನೆ?
ನಮಸ್ತೆ ಮೇಡಮ್, ನಾನು ನಿಮ್ಮ ಸ್ಟೂಡೆಂಟು ಮೇಡಮ್.
ನಮಸ್ತೆ ಅಮ್ಮ. ಹ್ಞೂ,
ನನಗೆ ಮಾಮೂಲಿಯಾಗಿ ಎಲ್ಲ ನಿಮ್ಮನ್ನು ಸಿಕ್ಕಿದ್ರೆ ಸಾಕು, ನಿಮ್ಮನ್ನು ನೋಡಿದ್ರೆ ಸಾಕು ಅಂತ ಹೇಳ್ತಿರ್ತಾರೆ ಮೇಡಮ್. ಅದರಲ್ಲೂ ನೀವು ನಮ್ಮೂರಿಗೆ ಬಂದಿದ್ದೀರಾ ಇವತ್ತು, ನಮಗೆ ನಿಮ್ಮನ್ನು ನೋಡಿ ಖುಷಿ ಆಯಿತು. ಅದಕ್ಕೆ ಮೇಡಮ್ ನಮ್ಗೆ ಏನು ಅನಿಸ್ತದೆ ಡೌಟ್ಗಳು, ನನಗೆ ಅನ್ಸಿದ ಕ್ವಶನ್ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಮೇಡಮ್.
ಖಂಡಿತ ಖಂಡಿತಪ್ಪ, ಕೇಳಿಮ್ಮ.
ಮೇಡಮ್, ನಿಮ್ಮನ್ನ ನಿಮ್ಮ ವೀಡಿಯೋಗಳನ್ನ ನೋಡುವಾಗ ಎಲ್ಲ ಕಮೆಂಟಲ್ಲಿ ಅಮ್ಮ ಅಂತ ಎಲ್ಲ ಅಂತಿರ್ತಾರಲ್ಲ ಮೇಡಮ್, ನಿಮ್ಗೆ ಏನು ಹೇಗೆ ಅನಿಸುತ್ತೆ?
ಹ್ಞೂ,
ಅದ್ರಲ್ಲಿ ನಿಮ್ಗೆ ಅನಿಸ್ ಹೇಳುವಾಗ ಅಮ್ಮ ಅಂತ ಅನ್ನುವಾಗ ನಿಮ್ಗೆ ಹೇಗೆ ಅನುಭವ ಆಗುತ್ತೆ?
ಖುಷಿಯಾಗತ್ತೆ, ತುಂಬ ತುಂಬ ಖುಷಿಯಾಗತ್ತೆ. ಇದು ನನ್ನ ಅಮ್ಮ ನನಗೆ ಕೊಟ್ಟಿರುವಂತಹ ಅದ್ಭುತವಾದ ವರ ಅನಿಸುತ್ತೆ. ಯಾಕೆಂದರೆ ಸಾಮಾನ್ಯ ನಾವು ಹೆತ್ತಂತಹ ಮಕ್ಕಳುಗಳು ನಮ್ಮನ್ನು ಅಮ್ಮ ಅನ್ನೋದು ಸಹಜ.
ಹ್ಞೂ
ಆದರೆ ಭಾಗಶಃ ನನ್ನ ಎಲ್ಲ ವಿಡಿಯೋಗಳಲ್ಲೂ ನೋಡ್ತಾ ಇರ್ತೀನಿ, ಎಲ್ಲರೂ ಕೂಡ ಅಮ್ಮ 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 ನಮಸ್ತೆ ಅಮ್ಮ, ಹೇಗಿದ್ದೀರಾ ಅಮ್ಮ, ಚೆನ್ನಾಗಿದ್ದೀವಿ, ನಾನೊಂದು ಅದ್ಭುತವಾದ ಚೈತನ್ಯ ಅಮ್ಮ, ಅಮ್ಮ ನಿಮ್ಮ ಆಶೀರ್ವಾದ ಇರಲಿ.
ಹ್ಞೂ
ಆ ಅಮ್ಮ ಅನ್ನೋ ಶಬ್ದ ಇದೆಯಲ್ಲ, ಅದು ಯೂನಿವರ್ಸ್ ನನಗೆ ನೀಡಿರುವಂತಹ ಅದ್ಭುತವಾದ ವರ.
ಹ್ಞೂ ಹಾಂ ಮೇಡಮ್.
ನಾನು ಎತ್ತ ಮಕ್ಕಳಲ್ಲದೆ ಸೊ ಎಲ್ಲರೂ ಕೂಡ ಒಬ್ಬ ಅಷ್ಟು ಅದ್ಭುತವಾದ ಸ್ಥಾನಮಾನ ಕೊಟ್ಟಿದ್ದಾರೆ ಅಂದರೆ ಎಷ್ಟು ಹೆಣ್ಮಕ್ಳಿಗೆ ಆ ಸ್ಥಾನ ಸಿಗೋದಕ್ಕೆ ಪುಣ್ಯ ಮಾಡಿರಬೇಕು.
ಹ್ಞೂ
ಒರ್ಜಿನಲ್ ಆಗಿ ನಾನೊಂದು ಆ ಸ್ಥಾನವನ್ನು ಕೊಟ್ಟಂತಹ ಯೂನಿವರ್ಸ್ಗೆ, ಅದನ್ನು ಪ್ರತಿನಿಧಿಸ್ತಾ ಇರುವಂತಹ ನನ್ನ ಎಲ್ಲ ಅದ್ಭುತವಾದ ಚೈತನ್ಯಗಳಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತೀನಿ.
ಹ್ಞೂ
ಏಕೆಂದರೆ ಯಾರು ಒಬ್ಬರನ್ನ ಅಮ್ಮ ಅಂತ ನಾವು ರೆಕಗ್ನೈಸ್ ಮಾಡಬೇಕು ಅಂದಾಗ ಅವರಿಗೆ ಅಷ್ಟು ವಿಶಾಲವಾದ ಮನೋಗುಣ ಇರಬೇಕು.
ಹ್ಞೂ ಹೌದು ಮೇಡಮ್.
ಸುಮ್ಮನೆ ಅಷ್ಟು not easy, ಸುಮ್ಮನೆ ಯಾರನ್ನೋ ಒಬ್ಬರನ್ನ ಅಮ್ಮ ಅಂತ ತೊಗೊಳಕ್ಕಾಗಲ್ಲ.
ಹಾಂ
ಮತ್ತು ಆ ಕನೆಕ್ಷನ್ಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಗುರು ಶಿಷ್ಯರು ಅಂದರೆ ಜಸ್ಟ್ ಗುರು ಶಿಷ್ಯರು ಅಷ್ಟೇ ಅಲ್ಲ, ಅವ್ರ ಮಧ್ಯೆ ಅದ್ಭುತವಾದ ಬಾಂಡಿಂಗ್ ಇರುತ್ತೆ.
ಹಾಂ
ಮತ್ತು ಹಿಂದಿನ ಜನ್ಮಗಳಲ್ಲಿ ನಾನು ಅವ್ರ ಮಕ್ಕಳಾಗಿರ್ಬೋದು ಅಥವಾ ಅವರೇ ನನ್ನ ಮಕ್ಕಳಾಗಿರ್ಬೋದು, ಗೊತ್ತಿಲ್ಲ. ಸೊ ಆ ಒಂದು ಕನೆಕ್ಷನ್ಸ್ ಎಲ್ಲೋ ಒಂದು ಕಡೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರನ್ನ ಕೂಡ ಬೆಸಿತಾ ಇದೆ. ಮತ್ತು ಈ ರೇಖಿನಲ್ಲಿ ಮತ್ತು ಹಲವಾರು ವಿದ್ಯೆ ನೀವು ತೊಗೊಳ್ಳಿ, ಯಾವುದನ್ನೇ ತೊಗೊಳ್ಳಿ ಅಮ್ಮ. ಸೊ ಅದು ಹೆಂಗಾಗತ್ತೆ ಅಂದರೆ, ಹೇಗೆ ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಹೋಗ್ತೀವಿ.
ಹ್ಞೂ ಹ್ಞೂ
ಈಗ ಯಾವುದೋ ಒಂದು ಕಾಯಿಲೆ ಇರುತ್ತೆ, ಒಬ್ಬರು ಡಾಕ್ಟ್ರ್ ಹತ್ರ ಹೋಗ್ತೀವಿ, ತೋರಿಸ್ತೀವಿ, ಟ್ರೀಟ್ಮೆಂಟ್ ತೊಗೊತೀವಿ, ಬರ್ತೀವಿ, ಮುಗೀತದು.
ಹ್ಞೂ
ಬಟ್ ರೇಖಿನಲ್ಲಿ ಹಂಗಲ್ಲ. ಆ ರೇಖಿನಲ್ಲಿ ಭಾಗಶಃ ಬೇರೆ ಗುರುಗಳ ಹತ್ರ ಯಾವ ರೀತಿ ನಡೆಯುತ್ತೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಹತ್ರ ಬಂದಂತಹ ವಿದ್ಯಾರ್ಥಿಗಳು ಅದೊಂದು ಬಾಂಡಿಂಗ್ ಬೆಳೆಸ್ಕೊತಾರೆ, ತಾಯಿ ಮಕ್ಕಳ ಸಂಬಂಧ ಬೆಳೆಸ್ಕೊತಾರೆ.
ಹೌದು. ಹ್ಞೂ
ಮತ್ತು ಆ ಕಮ್ಯುನಿಕೇಷನ್ ಇರ್ಬೋದು, ಏನೇ ಸಮಸ್ಯೆ ಆದರೂ ಅಮ್ಮ ನಂಗೆ ಈ ಥರ ಪ್ರಾಬ್ಲಮ್ ಆಯಿತು, ಅಮ್ಮ ಈ ಥರ ಆಯಿತು, ಅದೊಂದು ಇದೆಯಲ್ಲ.
ಹ್ಞೂ
ಇಲ್ಲಿ ಜಸ್ಟ್ ಅದು ಎಂಡಲ್ಲ, ಸ್ಟಾರ್ಟ್, ಆರಂಭ. ಆ ಈ ಆರಂಭವನ್ನು ಅಮ್ಮ ಅನ್ನುವಂತಹ ಸಂಬಂಧದಿಂದ ಆರಂಭ ಮಾಡ್ತಾರೆ. ಮತ್ತು ಈ ನನ್ನ ಈ ವಯಸ್ಸಿನಲ್ಲೇ ಎಲ್ಲರೂ ಕೂಡ ಒಂದಷ್ಟು ಗೌರವಾನ್ವಿತವಾಗಿ ಒಬ್ಬ ಹೆಣ್ಣು ಮಗಳನ್ನು ಅಮ್ಮ ಅಂತ ಪೂಜನೀಯ ಭಾವದಿಂದ ನೋಡೋದು ನನ್ನಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರು ನನಗೆ ಕೊಟ್ಟಿರುವಂತಹ ಭಿಕ್ಷೆ.
ಹೌದು ಹೌದು.
ಸೊ ಹಾಗಾಗಿ thank you ನಿಮಗೂ ಅಷ್ಟೇ. ಏಕೆಂದರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ನನ್ನ ಗೌರವಿಸೋದು ಹಾಗೇ ಇದೆ. ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ, ನಿಮ್ಮೆಲ್ಲರಿಗೂ ಕೂಡ, ಯಾರೆಲ್ಲ ಅಮ್ಮ ಅಂತ ಕರೀತೀರಲ್ಲ, ನಿಮ್ಮ ವಿಶಾಲವಾದ ಹೃದಯಕ್ಕೆ ಅನಂತ ಕೋಟಿ ನಮಸ್ಕಾರಗಳು.
ನಾವು ಪುಣ್ಯ ಮಾಡಿದ್ದೀವಿ ಮೇಡಮ್ ನಿಮ್ಮನ್ನ ಅಮ್ಮ ಅಂತಾರೆ ಅನ್ನೋದು, ನಾವು ಗುರುಗಳು ಅಂತ ಅನ್ಕೊಳ್ಳೋದು ನಮ್ಮ ನಾವು ಮಾಡಿದ ಪುಣ್ಯ ಮೇಡಮ್.
Thank you ಮಾ, thank you very much.
Madam ಇನ್ನೊಂದು ಕ್ವಶನ್ನು, ನಾ ರಾಜಕ್ರಿಯೆ ರೇಖಿ ಅಂತ ಹೇಳ್ತೀರಲ್ಲ ಮೇಡಮ್, ಅದರಲ್ಲಿ ಪ್ರತಿರೂಪ ಪಯಣಕ್ಕೆ ನಮಗೆ ಕರ್ಕೊಂಡು ಹೋಗ್ತೀರಲ್ಲ ಮೇಡಮ್, ಅದು ನನಗೂ ಅನುಭವ ಆಗಿದೆ, ತುಂಬ ಚೆನ್ನಾಗಿ ಅನುಭವ ಆಗಿದೆ ಮೇಡಮ್.
ಹ್ಞೂ ಹ್ಞೂ ಓಕೆ,
ಅದರಲ್ಲಿ ನಿಮ್ಗೆ ಹೇಗೆ ಅನುಭವ ಆಗಿದೆ ಮೇಡಮ್? ನಾನು ನಿಮ್ಮ ವಿದ್ಯಾರ್ಥಿಯಾಗಿ, ನಿಮ್ಮ ಸ್ಟೂಡೆಂಟಾಗಿ ನಾನು ಕೇಳಬೇಕು ಅನಿಸ್ತಿದೆ ಮೇಡಮ್, ನಿಮ್ಗೆ ಹೇಗೆ ಅನುಭವ ಆಗ್ತಾ ಇದೆ
ಖಂಡಿತ. ಸೊ ರಾಜಕ್ರಿಯೆ ರೇಖಿನಲ್ಲಿ ನನಗೆ ಈ ಪ್ರತಿರೂಪ ಪಯಣದಲ್ಲಿ ಅನುಭವಗಳಾಗಿದೆ ಅಂತ ಹೇಳಿದ್ರಿ ನೀವು. ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ, ಹೇಗಿತ್ತು? It's my questions. ನಿಮ್ಗೆ ಏನು ಅನ್ನಿಸ್ತು ಆ ಟೈಮಲ್ಲಿ?
ಮೇಡಮ್? ಅದನ್ನು ಹೇಳೋಕ್ಕಾಗಲ್ಲ, ಅದನ್ನು ಅನುಭವಿಸುವಾಗ ಅದು ಏನೋ ಒಂಥರ ಖುಷಿ, ಅದು ಎಲ್ಲೋ ಹೋಗ್ತಾ ಇದ್ವಿ, ಏನೋ ಒಂದು ಅನುಭವ ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ
ಅದನ್ನು ಹೇಳೋದ್ಕಿಂತ ನಾವು ಒಳಗಡೆ ಫೀಲ್ ಮಾಡೋದಿದೆಯಲ್ಲ ಮೇಡಮ್, ಅದು ತುಂಬ ಖುಷಿ ಆಗುತ್ತೆ.
ಸೊ ನೀವು ನನಗೆ ಆ ಸಮಯದಲ್ಲಿ ನೆನಪಿದೆ, ನಾನು ನೀವು ಆ ಟೈಮ್ನಲ್ಲಿ ರಾಜಕ್ರಿಯಾ ರೇಖೆನ ತೊಗೊಂಡಾಗ ಈ ಪ್ರಯಾಗ್ರಾಜ್ದು ಯಾವುದೋ ಒಂದು ಪ್ರಯಾಣವನ್ನು ಕೂಡ ಹಮ್ಮಿಕೊಂಡಿದ್ದು.
ಹಾಂ ಹಾಂ ಮೇಡಮ್.
ಅಲ್ಲಿ ಒಂದು ವಿಶೇಷವಾದ ಅನುಭವ, ಅದೊಂದು ಎಕ್ಸ್ಪೀರಿಯನ್ಸ್ ಹಂಡ್ರೆಡ್ ಪರ್ಸೆಂಟ್ ಯಾಕೆಂದರೆ ಆಗುತ್ತೆ.
ಹ್ಞೂ ಮೇಡಮ್. ಹಾಂ
ಸೊ ಎಲ್ಲ ಹಂತ ಹಂತ ಹಂತಗಳಿಗೆ ಹೋದಾಗ ಒಬ್ಬ ಮನುಷ್ಯನಲ್ಲಿರುವಂತಹ ಎಲ್ಲ ಪ್ರತಿರೂಪಗಳನ್ನು, ಆ ಮೂರು ಪ್ರತಿರೂಪಗಳು ಜಾಗೃತ ಆದಾಗ ವಿಶೇಷ ಅನುಭವ.
ಹ್ಞೂ
ನಾವು ಈ ಜಾಗದಲ್ಲೇ ಇಲ್ಲ, ಇನ್ನೆಲ್ಲೋ ಇದ್ದೀವಿ, ಇನ್ನೆಲ್ಲೋ ಪ್ರಯಾಣ ಮಾಡ್ತಾ ಇದ್ವಿ.
ಹ್ಞೂ ಮೇಡಮ್. ಹ್ಞೂ
ಮತ್ತು ಇಲ್ಲಿ ಕೂತಲ್ಲೇ ಆ ಎಲ್ಲ ಎನರ್ಜಿಯನ್ನು ನಮಗೆ ಗೊತ್ತಿಲ್ಲ, ನಮ್ಮ ಬಾಡಿ ರಿಸೀವ್ ಮಾಡ್ತಾ ಇರುತ್ತೆ.
ಹ್ಞೂ ಮೇಡಮ್.
ಸೊ ಅದ್ಭುತ ಅದು.
ಹಾಂ
ಯಾಕೆಂತಂದರೆ ಮತ್ತು ಇಲ್ಲೆಲ್ಲೋ ಇರ್ತೀವಿ, ಅಲ್ಲೆಲ್ಲೋ ಹಿಮಾಲಯದಲ್ಲಿ ಹೋದಂಥ ಫೀಲ್ ಆಗುತ್ತೆ.
ಹಾಂ ಮೇಡಮ್.
ಸೊ ಅದೊಂದು ಕೂಲ್ ಫೀಲ್ ಆಗುತ್ತೆ. ಮತ್ತು ಎಲ್ಲ ದೇವಾನುದೇವತೆಗಳು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಏನೋ ಅನಿಸುತ್ತೆ.
ಮೇಡಮ್ ದುಡ್ಡು ಕೊಟ್ಟು ಹೋದ್ರು ನಾವು ದೇವ್ರುಗಳನ್ನ ನೋಡೋ ಥರ ಫೀಲ್ ಆಗೋ ಥರ ಅನ್ಸೋದೇ ಇಲ್ಲ. ದೇವಸ್ಥಾನಕ್ಕೆ ಅಷ್ಟು ಖರ್ಚು ಮಾಡ್ಕೊಂಡು ಹೋದ್ರು ನಾವು ಕೂತಲ್ಲೇ ಹೋಯ್ತೀವಿ ಅಂದರೆ ನಮಗೆ ತುಂಬ ಖುಷಿ ಆಯ್ತದೆ ಮೇಡಮ್.
ಹೌದು.
ಅದ್ರಲ್ಲಿ ಹೋಗುವಾಗ ನಾನು ಯಾವಾಗಲೂ ಪ್ರತಿ ಪ್ರಯಾಣದಲ್ಲಿ ಹೋಗುವಾಗ ನಂಗೆ ತುಂಬ ಖುಷಿ ಆಯ್ತದೆ.
ನಾನು ಬರ್ತಾ ಇರ್ತೀನಿ ಮೇಡಮ್ ಅದಕ್ಕೆ.
ಸೊ ನೋಡಿ, ಇವ್ರು ನನ್ನ ಸ್ಟೂಡೆಂಟ್ ಹೆಂಗೆ ಅಂತ ಅಂದರೆ ಪ್ರತಿರೂಪ ಪಾರಾಯಣ ರಾಜಕೀಯ ಮೇಡಮ್, ರಾಜಕ್ರಿಯೆ ಇದೆಯಾ ಮೇಡಮ್? ಹಾಂ ಮೇಡಮ್ ಇದ್ದರೆ ಪ್ಲೀಸ್ ಮೇಡಮ್, ನಾನು ಪ್ರತಿರೂಪ ಪಾರಾಯಣಕ್ಕೆ ಬರಬೇಕು ಮೇಡಮ್, ಪ್ಲೀಸ್ ಮೇಡಮ್ ಪ್ಲೀಸ್. ಇವ್ರು ಫಸ್ಟೇ ಅಪ್ಲಿಕೇಶನ್ ಹಾಕ್ಬಿಟ್ಟಿರ್ತಾರೆ. ಸೊ ನೆಕ್ಸ್ಟ್ ಮಂತ್ ಇದೆ ಅಂದರೆ ಈ ಮಂತೇ ಅಪ್ಲಿಕೇಶನ್ ಹಾಕುವಂಥದ್ದು. ಹಾಂ, ಹಂಡ್ರೆಡ್ ಪರ್ಸೆಂಟ್ ಇದು ನನ್ನ ಲೈಫಲ್ಲಿ ಅದ್ಭುತಗಳು ನಡೆದಿದೆ. ಕಾರಣ ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನವ್ರು ನನ್ನ ಆರಾಧ್ಯ ದೈವ, ಸಾಮಾನ್ಯ ಗೊತ್ತು.
ಹಾಂ
ಸೊ ಅಮ್ಮನವರ ಒಂದು ನಾನು ಅಲ್ಲಿಗೆ ಹೋಗಬೇಕು ನೋಡಬೇಕು ಅಂತ ಅಂದ್ಕೊಂಡಿರ್ತೀನಿ. ಎಷ್ಟೋ ಸಲ ಇದಾಗಿದೆ, ಬಟ್ ಅವತ್ತು ಆಗಿರಲ್ಲ. ಓ ಇವತ್ತೇನೋ ವಿಶೇಷ ಇದೆ, ಅಮ್ಮನವ್ರಿಗೆ ಹೆಂಗೆ ಅಲಂಕಾರ ಮಾಡಿದಾರೋ ಏನೋ ಗೊತ್ತಿಲ್ಲ. ಜಸ್ಟ್ ಹಾಗೆ ನಾನಿಲ್ಲಿ ನನ್ನ ಊರ ಬಳಿ ಇರುವಂತಹ ಇಲ್ಲಿ ಹುಣ್ಣಮ್ಮ ತಾಯಿ ಅಂತ ಒಂದು ದೇವಸ್ಥಾನ ಇದೆ, ನಾನು ಯಾವಾಗಲೂ ಪೂಜೆ ಮಾಡ್ತಾ ಇರ್ತೀನಿ.
ಹಾಂ ಹಾಂ ಮೇಡಮ್.
ಸೊ ಅದ್ರ ಬಗ್ಗೆ ಎಲ್ಲರ ಭಾಗಶಃ ನನ್ನ ಎಲ್ಲ ವಿದ್ಯಾರ್ಥಿಗಳಿಗೂ ಗೊತ್ತು.
ಹಾಂ
ಅಲ್ಲಿ ನಾನು ಕೂತು ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನವರ ಬಗ್ಗೆ ಹಾಗೆ ಜಸ್ಟ್ ಒಂದು ಅವ್ರ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ಒಂದು ಧ್ಯಾನ ಸ್ಥಿತಿಗೆ ಹೋದರೆ ಸಾಕು, ಆಟೋಮೆಟಿಕ್ ಅಲ್ಲಿ ಹೆಂಗಿದೆ, ಅಮ್ಮನವ್ರಿಗೆ ಹೆಂಗೆ ಅಲಂಕಾರ ಮಾಡಿದ್ದಾರೆ, ಹೊರಾಂಗಣದಲ್ಲಿ ಏನು ಅಲಂಕಾರ ಮಾಡಿದ್ದಾರೆ, ಗರ್ಭಗುಡಿಯಲ್ಲಿ ಏನು ಅಲಂಕಾರ ಆಗಿದೆ, ಸೊ ಅಲ್ಲಿ ಹೂವಿನ ಅಲಂಕಾರ ಆಗಿದೆಯಾ ಅಥವಾ ಹಣ್ಣುಗಳಿಂದ ಅಲಂಕಾರ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಇದೆಲ್ಲವನ್ನು ನೋಡುವಂಥದ್ದು ಅದ್ಭುತ ಅನ್ನೋ ಎಕ್ಸ್ಪೀರಿಯೆನ್ಸ್ ಆಗುತ್ತೆ.
ಹ್ಞೂ ಹಾಂ
ಮತ್ತು ಅಲ್ಲಿ ಹೋಗಿ ಸ್ವಯಂ ಆ ತಾಯಿ ಪಾದ ಕಮಲಗಳನ್ನು ಸ್ಪರ್ಶ ಮಾಡಿ ಆಶೀರ್ವಾದ ಪಡೆದಂಥ ಅನುಭವ.
ಹಾಂ ಮೇಡಮ್.
ನಾನು ಹೇಳೋದು ಅಲ್ಲಿಗೆ ಹೋದಾಗ ನೋಡಿ ಒಂದು ನಿಮಿಷ ಕೂಡ ನಮ್ಗೆ ಟೈಮ್ ಇರಲ್ಲ, ಒಂದು ನಿಮಿಷ ಎರಡು ನಿಮಿಷ ಕಳಿಸ್ಬಿಡ್ತಾರೆ.
ಹಾಂ ಹಾಂ ಮೇಡಮ್. ಹಾಂ ಮೇಡಮ್.
ಪ್ರತಿರೂಪ ಪಯಣದಲ್ಲಿ ಆಗಲ್ಲ, ನಮ್ಮನ್ನು ಕಳಿಸೋರು ಯಾರೂ ಇಲ್ಲ.
ಹಾಂ ಮೇಡಮ್, ಫ್ರೀಯಾಗಿ ಕುತ್ಕೊಂಡು ನೋಡ್ಬಿಟ್ಟು ಬರ್ಬೋದು.
ಸೊ ಅದ್ಭುತ ಆ ಒಂದು ಎಕ್ಸ್ಪೀರಿಯೆನ್ಸ್. ಮತ್ತು ಅಲ್ಲಿ ಆಗುವಂಥ ಅನುಭವ ಎಷ್ಟೋ ಸಲ ಆಗಿದೆ ನನಗೆ. ಏನೋ ಒಂದು ಅದನ್ಸಿರುತ್ತೆ, ಇವತ್ತು ಈ ಥರ ಎಲ್ಲ ಅಲಂಕಾರ ಆಗಿದೆ. ಸೊ ಇದನ್ನು ನನ್ನ ಸ್ಟೂಡೆಂಟ್ ಹತ್ರ ಚರ್ಚೆ ಮಾಡುವಾಗ ಕೂಡ ಹೇಳಿರ್ತೀನಿ.
ಹಾಂ ಮೇಡಮ್. ಹಾಂ
ಭಾಗಶಃ ಇದು ಒಂದು ನಮ್ಮ ಸಂಸ್ಥೆನಲ್ಲಿ ಏನು ವರ್ಕ್ ಮಾಡ್ತಾರೆ ನಮ್ಮ ಗಿರೀಶ್ ಸರ್, ಅವ್ರ ಹತ್ರ ಮಾತಾಡುವಾಗ ಏನು ಮೇಡಮ್ ಈ ಸಲ ನೀವು ಹೊರ್ನಾಡಿಗೆ ಹೋಗೇ ಇಲ್ಲ ಅಂತ ಅಂದ್ಬಿಟ್ಟು, ಇಲ್ಲ ನನಗೆ ಈ ಥರ ನನ್ನ ಮೆಡಿಟೇಷನಲ್ಲಿ ಬಂದಿತ್ತು, ಹೇಗಿತ್ತು, ಇಲ್ಲ ಈ ರೀತಿ ಹೊರಾಂಗಣದಲ್ಲೆಲ್ಲ ಈ ಥರ ಹೂವಿನ ಅಲಂಕಾರ ಮಾಡಿದ್ದಾರೆ, ಈ ಥರ ಈ ಥರ ಹೂಗಳಿದೆ, ಸೊ ಅಮ್ಮನವ್ರು ಈ ಥರ ಅಲಂಕಾರ ಮಾಡಿದ್ದಾರೆ, ಈ ಥರ ಇವತ್ತು ಆ ಥರ ಇಲ್ಲಪ್ಪ, ಇವತ್ತು ಸಾಧಾರಣ ಅಲಂಕಾರ ಇದೆ, ಈ ಥರ ಇದೆ ಅಂತ ನಾನು ಏನು ಹೇಳಿರ್ತೀನಿ.
ಹಾಂ ಹಾಂ
ಅದು ಆಶ್ಚರ್ಯ ಅನ್ನೋ ರೀತಿ ಏನಾಗಿದೆ ಅಂದರೆ, ಇನ್ನೊಂದು ಎರಡು ಅವರ್ ಬಿಟ್ಟು ಸೊ ಲೈವ್ ಬಿಡ್ತಾರೆ, ಮಹಾಮಂಗಳಾರತಿ ಇದೆಲ್ಲ ಬಿಡ್ತಾರೆ.
ಹಾಂ ಹಾಂ
ಅಚಾನಕ್ ಅದು ನೋಡಿದಾಗ ನನ್ನ ಕಣ್ಮುಂದೆ ಅಮ್ಮನವರ ಒಂದು ಅಲಂಕಾರ ಹೇಗೆ ಬಂದಿತ್ತು, ಹೇಗೆ ಆ ಒಂದು ದೇವಸ್ಥಾನದ ಹೊರಾಂಗಣವನ್ನೆಲ್ಲ ಹೆಂಗೆ ಅಲಂಕಾರ ಮಾಡಿದ್ದಾರೆ, ಸೇಮ್ ಯಥಾವತ್ ಅದೇ ಇರುತ್ತೆ.
ಹಾಂ ಹಾಂ
ಸೊ ಅವಾಗ ಎಷ್ಟು ಆಶ್ಚರ್ಯ ಅನ್ಸುತ್ತೆ ಅಂದರೆ, ಅಮ್ಮ ನಿಜನಾ, ಸೊ ಒರಿಜಿನಲಾಗಿ ನೀವು ಅಲ್ಲಿ ಏನು ಅಲಂಕಾರ ಮಾಡಿದ್ದಾರೋ ಸೊ ಅದನ್ನೇ ನಾನು ನೋಡಿದ್ನ, ಅಯ್ಯ ಸಾಕಮ್ಮ ಧನ್ಯ ಅಷ್ಟೇ.
ಹ್ಞೂ
ಇಲ್ಲಿ ಕೂತು ಕೂಡ ನನ್ನ ಅಮ್ಮನ ಅಲಂಕಾರವನ್ನು ನೋಡುವಂಥ ಸೌಭಾಗ್ಯವನ್ನು ಕೊಟ್ಟಿದ್ದಾಳೆ.
ಹ್ಞೂ
ಸೊ ಅಷ್ಟು ಒಂದು ಕರುಣೆಗೆ ಪಾತ್ರರಾಗಿದ್ದೀವಿ ಅನ್ನೋದು ನಿಜವಾಗ್ಲೂ ಅದು ತುಂಬ ಖುಷಿ. ಅಷ್ಟೇ ಮಾತ್ರ ಅಲ್ದೇ ಎಷ್ಟೋ ವಿಚಾರಗಳು ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ ನನ್ನ ಸ್ಟೂಡೆಂಟ್ಗಳಿಗೆ. ಒಂದು ಯಾರಿಗೆ ಹುಷಾರಿಲ್ಲ ಅಂದರು, ಯಾರಿಗೆ ಏನೇ ಆಗ್ತಾಯಿದೆ ಅಂದರು, ಸೊ ಗೊತ್ತಿಲ್ಲಪ್ಪ ನನಗೆ ಈ ಥರ ಅನ್ನಿಸ್ತಾ ಇದೆ, ಇಷ್ಟು ಅವರಲ್ಲಿ ಹಿಂಗಾಗ್ಬೋದು, ಇವಾಗ ಹಿಂಗಾಗ್ಬೋದು, ಅದು ನಮಗೆ ಗೊತ್ತಿಲ್ಲದೇ ಆಗುವಂಥ ಪ್ರಕ್ರಿಯೆಗಳವೆಲ್ಲ.
ಹ್ಞೂ ಹ್ಞೂ
ಯಾವುದು ಕೂಡ ಇಂಟೆನ್ಷಲ್ಲಿ ಹೌದು ನನಗೇನೋ ಅದೆಲ್ಲ ಗೊತ್ತು, ಆಗ ಗೊತ್ತೇ ಗೊತ್ತಿಲ್ಲ.
ಹ್ಞೂ
ನಮ್ಮ ಪ್ರತಿರೂಪಗಳು ಹೇಗೆ ವರ್ಕ್ ಮಾಡುತ್ತೆ, ಯಾವ ಫ್ರೀಕ್ವೆನ್ಸಿನಲ್ಲಿ ಯಾವ ಒಂದು ಎನರ್ಜಿ ಲೆವೆಲಲ್ಲಿ ನಮ್ಮ ಪ್ರತಿರೂಪ ವರ್ಕ್ ಮಾಡ್ತಾಯಿದೆ, ಅದರ ಒಂದು ಪ್ರತಿಫಲವನ್ನು ನಾವು ಅನುಭವಿಸ್ತಾ ಇರ್ತೀವಿ.
ಹಾಂ
ಸೊ ಅದೆಲ್ಲ ದಿವ್ಯ ಅನುಭವ ಆಗುವಂಥದ್ದು. ಮತ್ತು ಎಲ್ಲಿಗೆ ಬೇಕಾದರೂ ಸರಿ, ಬೇಕು ಅಂದಾಗೆಲ್ಲ ಹಿಮಾಲಯಕ್ಕೆ ಹೋಗುವಂಥದ್ದು, ದೇವಸ್ಥಾನಗಳಿಗೆ ಹೋಗುವಂಥದ್ದು ಎಲ್ಲ ಹೆಂಗೆ ಅಂತಂದರೆ ಪಕ್ಕದ ಮನೆಗೆ ಹೋಗಿ ಬಂದಂಗೆ.
ಹಾಂ ಹಾಂ ಮೇಡಮ್, ಕೂತಲ್ಲೇ ಹೋಗಿ ಬರ್ತೀವಿ ಎಲ್ಲ.
ಸೊ ಮತ್ತು ಇನ್ನೊಂದೇನೆಂದರೆ ಇಲ್ಲ ಅಲ್ಲ, ಬೇರೆ ಬೇರೆ ಆಯಾಮಗಳ ಕನೆಕ್ಷನ್ಸ್ ಆಗುವಂಥದ್ದು, ಬೇರೆ ಬೇರೆ ಎನರ್ಜಿಗಳು, ಬೇರೆ ಬೇರೆ ಮಾಸ್ಟರ್ಸ್ಗಳು, ಗೈಡರ್ಸ್ಗಳು ಬಂದು ಗೈಡ್ ಮಾಡುವಂಥದ್ದು.
ಹ್ಞೂ
ಸೊ ಅದೆಲ್ಲ ಒಂದು ವಿಶೇಷ ಅನುಭವ, ಅದು ಹೇಳೋಕ್ಕೆ ಅಸಾಧ್ಯ.
ಹ್ಞೂ
ಯಾರಿಗೋ ಏನೋ ಆಗ್ತಾ ಇಲ್ಲ, ಹುಷಾರಿಲ್ಲ ಅಂತ ನಾ ಸಾಮಾನ್ಯ ನೋಡಿರ್ತೀರ, ನಾನು ಎಲ್ಲರೂ ಬಳಸೋ ಥರ ನಾನು ಸಿಂಬಲ್ಸನ್ನು ಬಳಸಲ್ಲ.
ಹ್ಞೂ ಹಾಂ ಮೇಡಮ್.
ಆ ಒಂದು ಬೇರೆ ಬೇರೆ ರೆಮಿಡೀಸು ಯಾವುದನ್ನು ಕೂಡ ಕೊಡೋಕ್ಕೆ ಬರಲ್ಲ.
ಹ್ಞೂ
ನನಗೆ ನನ್ನ ಮಾಸ್ಟರ್ಸು ನನ್ನ ಒಂದು ಏನು ನನ್ನ ಅರಿವಿಗೆ ಮೂಡಿಸ್ತಾರೆ, ಅವರು ಯಾವ ಒಂದು ಸಿಂಬಲ್ಸನ್ನು ಕೊಡ್ತಾರೆ ಅಥವಾ ಆ ಒಂದು ಪರಿಹಾರ ಅಂತ ಅವ್ರೇನನ್ನ ಸೂಚಿಸ್ತಾರೆ ಅದನ್ನು ಬಿತ್ತರಿಸುವಂಥದ್ದು ಮಾಡ್ತೀವಿ.
ಹ್ಞೂ ಹಾಂ
ಅಂದರೆ ನಮ್ಮ ಪ್ರತಿರೂಪ ಬೇರೆ ಬೇರೆ ಆಯಾಮಗಳಿಗೆ, ಬೇರೆ ಬೇರೆ ಡೈಮೆನ್ಷನಲ್ಲಿ ಕೂಡ ವರ್ಕ್ ಮಾಡುತ್ತೆ.
ಹ್ಞೂ
ಯಾವಾಗ ಅಂದರೆ ನಿಜವಾಗ್ಲೂ ನೀವು ಸಾಧಕರಾದಾಗ ಮಾತ್ರ.
ಹ್ಞೂ
ಸೊ ಹಂಡ್ರೆಡ್ ಪರ್ಸೆಂಟ್ ನನ್ನ ಲೈಫಲ್ಲಿ ಪ್ರತಿರೂಪ ಪಯಣ ಅನ್ನೋದು ನನ್ನ ಲೈಫಲ್ಲಿ ತುಂಬ ಅಮೇಝಿಂಗಾಗಿ ವರ್ಕ್ ಮಾಡಿದ್ದು. ಅದು ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಖಂಡಿತ ನಾನು ತಿಳಿಸುವಂಥದ್ದಾಗ್ತದೆ. ಸೊ ಫಸ್ಟ್ ಟೈಮ್ ನನ್ನ ಪ್ರತಿರೂಪ, ಆಮೇಲೆ ಈ ಪ್ರತಿರೂಪ ಪಯಣ ಅನ್ನೋದು ನನಗೆ ಗೊತ್ತಿಲ್ಲ, ಮೇ ಬಿ ಇದೆಲ್ಲ ಹಿಂದಿನ ಜನ್ಮದ ಕನೆಕ್ಷನ್ಸ್ ಇರ್ಬೋದು ಅಂತ ಅನ್ಸುತ್ತೆ. ಖಂಡಿತ ನಾವು ರೇಖೆಗೆ ಬಂದಮೇಲೆ ನಂಬೇ ನಂಬ್ತೀವಿ.
ಹಾಂ ಮೇಡಮ್.
ಏಕೆಂದರೆ ನಾನು ತುಂಬ ಚಿಕ್ಕ ಹುಡುಗಿ, ನನಗೆ ಇನ್ನೂ ನೆನಪಿದೆ, ಎಷ್ಟು ಒಂದು ಐದಾರು ವರ್ಷ ಇರಬೇಕಷ್ಟೆ, ಐದಾರು ವರ್ಷ.
ಹ್ಞೂ
ಸೊ ಒಂದು ಕನಸು ಅಂತ ಬೀಳ್ಲಿಕ್ಕೆ ಆರಂಭ ಆಗುತ್ತೆ ಯಾವ್ಯಾವುದೋ.
ಹಾಂ ಮೇಡಮ್.
ಸೊ ನಾನು ಯಾವಾಗ ಕನಸು ಬಿದ್ದರೂ ನನಗೆ ದೊಡ್ಡ ಪ್ರಾಬ್ಲಮ್ ಏನು ಅಂದರೆ ಆ ಚಿಕ್ಕ ಹುಡುಗಿಯಿಂದನೇ ದೇವ್ರುಗಳ ಕಂಡ್ರೆ ಆಗ್ತಿರ್ಲಿಲ್ಲ.
ಓ <laughs> ಹಾಂ <laughs> ಹಾಂ
ಇವಾಗ ಅಷ್ಟು ಆರಾಧನೆ ಮಾಡ್ತೀನಿ, ಅಮ್ಮ ಅಮ್ಮ ಅಮ್ಮ, ಅಡ್ಡ ಬೀಳೋದೇ ಬೀಳೋದು, ಕೈ ಮುಗಿದು ಮುಗಿದು, ಎಲ್ಲಿ ನಿಂತರೂ ಅಮ್ಮ ಅನ್ನೋದು. ಬಟ್ ನಾನು ನನ್ನ ಜೀವನದಲ್ಲಿ ನಾನು ಸರಿಸುಮಾರು ನನಗೆ ಹತ್ತೊಂಬತ್ತು ವರ್ಷ ಆಗೋವರೆಗೂ ಯಾವ ದೇವ್ರಿಗೂ ದೀಪ ಹಚ್ಚಿಲ್ಲ, ಯಾವ ದೇವ್ರಿಗೂ ಗಂಧಕಡ್ಡಿ ಬೆಳಗಿಲ್ಲ, ಯಾವ ದೇವ್ರಿಗೂ ಪೂಜೆ ಮಾಡಿಲ್ಲ, ಒಂದು ಹೂವು ಹಾಕಿಲ್ಲ. ಚೆನ್ನಾಗಿ ದೇವ್ರುಗಳನ್ನ ಕೆಚ್ಚಿದ್ರೆ ಅದು ನಾನೇನೆ. ದೇವ್ರ ವಿಗ್ರಹಗಳನ್ನು ಎಲ್ಲರೂ ತೊಳಿ, ನಮ್ಮಮ್ಮ ತೊಳಿ ಅಂತ ಕೊಟ್ಟರೆ ಮನೇಲಿರೋ ಪಾತ್ರೆ ಎಲ್ಲ ತುಂಬ ಪ್ರೀತಿಯಿಂದ ತೊಳಿತದೆ.
ಹಾಂ
ದೇವ್ರ ಸಾಮಾನು ಮಾತ್ರ ತೊಳಿ, ಪೂಜೆ ಮಾಡು ಅಂದರೆ ಸಾಕು, ಅದೆಷ್ಟು ದ್ವೇಷ ಇತ್ತು, ಏನಕ್ಕೆ ಆ ಥರ ಆಯಿತು, ಅದೆಲ್ಲ ಕೆಲವು ಅಲ್ಲೂ ಸೊ ಹೋಗ್ತಾ ಹೋಗ್ತಾ ರಿವೀಲ್ ಆಗಿದ್ದು ಆಯಿತು. ನಮ್ಮ ತಾಯಿ ಮನೆ ಇರುವಂತಹ ಎಷ್ಟೋ ವಿಗ್ರಹಗಳು ನನ್ನ ಕೈಯಿಂದ ಮುಖ ಹೋಗಿದೆ ಪೂರ್ತಿ.
ಹ್ಞೂ
ಅದನ್ನೆಲ್ಲ ಹುಣ್ಸೆಹಣ್ಣು ಕುಚ್ತಾರೆ, ನಾನು ಹಂಗೆ ಮಾಡ್ತಾ ಇರಲಿಲ್ಲ, ನೆಲಕ್ಕೆ ಕುಚ್ತಿದ್ದೆ.
ಹಾಂ
ಇದನ್ನು ತೊಳಿಲಿಲ್ಲ ಅಂತ ನಮ್ಮಮ್ಮನ ನೋಡಿತಾರೆ, ಇದನ್ನು ತೊಳಿಲಿಲ್ಲ ಅಂತ ಅವ್ರು ಬೈತಾರೆ. ಚೆನ್ನಾಗಿ ಉಜ್ಜಿ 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 ನಮ್ಮ ತಾಯಿ ಮನೆ ಒಂದು ವೆಂಕಟರಮಣ ಸ್ವಾಮಿ ವಿಗ್ರಹ ಐತೆ, ಸೊ ಅದ್ರ ಮೂಗೇ ಇಲ್ಲ, ಅದು ವಿಶೇಷ. ಸೊ ನನ್ನ ನೋಡಿ ಅಷ್ಟು ದೈವ ಭಕ್ತೆ ನಾನು, ಅಷ್ಟು ಪ್ರೀತಿಯಿಂದ ಅಷ್ಟು ದೇವ್ರನ್ನ ಆರಾಧನೆ ಮಾಡ್ತಿದ್ದವಳು.
<laughs> ಹಾಂ ಹ್ಞೂ
ನನಗೆ ಗೊತ್ತಿಲ್ಲದೇ ಪ್ರತಿರೂಪ ಪ್ರಯಾಣ ಮಾಡ್ತೀನಿ. ಸೊ ಅಷ್ಟೆಲ್ಲ ಆದರೂ ಕೂಡ ಆ ವಯಸ್ಸಿನಲ್ಲೇ ಏನೋ ನೈಟ್ ನಾನು ಮಲಗಿದ್ರೆ ಯಾರೋ ಒಂದು ಏನೋ ಒಂದು ಬೆಳಕು ಬಿದ್ದಂಗೆ ಆಗೋದು, ಯಾರೋ ಬಂದು ಕರ್ಕೊಂಡು ಹೋದಂಗೆ ಆಗೋದು.
ಹಾಂ ಹಾಂ ಹಾಂ
ಆಗಲೇ ನನಗೆ ನಾನು ಚಂದ್ರನ ಮೇಲೆಲ್ಲ ಸೊ ಸಂಚಾರ ಮಾಡ್ತಾಯಿದ್ದೀನಿ, ಬೇರೆ ಗ್ರಹ ನಕ್ಷತ್ರಗಳಲ್ಲೆಲ್ಲ ನಾನು ಸಂಚಾರ ಮಾಡ್ತಾಯಿದ್ದೀನಿ ಅನ್ನೋ ಫೀಲು.
ಹಾಂ
ಮತ್ತು ಯಾವಾಗಲೂ ನನ್ನ ಕನಸಲ್ಲಿ ಯಾವುದೋ ಒಂದು ಹೆಣ್ಣು ದೇವತೆ ವಿಗ್ರಹ ಬರೋವಂಥದ್ದು, ಮೂರ್ತಿ ಬರೋವಂಥದ್ದು.
ಹಾಂ ಹಾಂ
ಅದು ಬಂದಾಗೆಲ್ಲ ಎದ್ದು ನನ್ನ ರಿಯಾಕ್ಷನ್ ಇನ್ನೇನೂ ಇಲ್ಲ, ನಾನು ಬಂದಾಗೆಲ್ಲ ಎದ್ಬಿಟ್ಟು ತಲೆ ಕಿಚ್ಕೊಂಡು ಬಾಯ್ ಬಡ್ಕೊಳ್ಳೋದು.
<laughs> ಹಾಂ ಭಯ.
ನಮ್ಮ ಪಕ್ಕದಲ್ಲಿ ನಮ್ಮ ತಂದೆ ಮಲಗ್ತಿದ್ರು, ಅಪ್ಪ ಇದು ಯಾವುದೋ ದೇವ್ರು ಬರ್ತೈತೆ, ಇದು ಯಾವುದೋ ದೇವ್ರು ಬಂತು, ಇದು ಯಾವ್ದು ತಲೆ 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 ಕೆಚ್ಕೊಳ್ಳೋದು ಪೂರ್ತಿ.
ಅವಾಗ ಎದ್ಬಿಟ್ಟು ಆಯಿತು ದೇವ್ರು ಬಂದರೆ ನೀನು ಯಾಕೆ ಹಿಂಗೆ ಬಡ್ಕಂತೀಯ ಅಂತ ಅವ್ರು ಚೆನ್ನಾಗಿ ಒಂದು ಎರಡು ಮೂರು ಏಟು ಹೊಡೆದ್ಬಿಟ್ಟು ಮಲಗ್ಸೋದು. ಡೈಲಿ ಎಷ್ಟು ತಿಂದಿರ್ಬೋದು ನಾನು ಅಂದರೆ, ನಾನು ನಿಜವಾಗ್ಲೂ ದೇವ್ರ ವಿಚಾರದಲ್ಲೇ ನಾನು ಜಾಸ್ತಿ ಏಟು ತಿಂದಿರೋದು.
ಹಾಂ.
ಸೊ ಅದಕ್ಕೆ ನನಗೆ ಗೊತ್ತಿಲ್ಲ, ಇದೆಲ್ಲ ಪ್ರತಿರೂಪ ಪಯಣಗಳು, ಬೇರೆ ಒಂದು ಡೈಮೆನ್ಷನಲ್ಲಿ ನಾವು ಕನೆಕ್ಟ್ ಆಗಿದ್ದೀವಿ, ಇದು ಯಾವುದೂ ಗೊತ್ತಿಲ್ಲ.
ಹ್ಮ್.
ಇದೆಲ್ಲ ಈ ಒಂದು ಫೀಲ್ಡಿಗೆ ಬಂದ ಮೇಲೆ ನಮಗೆ ಅರಿವಿಲ್ದೇ ಆಗುತ್ತಲ್ಲ ಕ್ರಿಯೆ, ಅದು ನಮ್ಗೆ ತಿಳಿಸುತ್ತೆ.
ಹ್ಮ್.
ಹೌದಲ್ವ, ನಂಗೆ ಚಿಕ್ಕ ವಯಸ್ಸಿನಲ್ಲೇ ಹಿಂಗೆ ಆಗ್ತಿತ್ತು.
ಹ್ಮ್.
ಆವಾಗಲೇ ಅನ್ನಿಸುತ್ತೆ, ಯಾರನ್ನಾರು ಒಬ್ರು ನೋಡಿದ್ರೆ ಏ ಈ ತಾತ ತಾತ ಅಂತಲ್ಲ, ಯಾರೋ ಒಬ್ರು ಹಿಂಗೆ ಪಾಸ್ ಆಗ್ತಾಯಿದ್ರೆ ನಾನು ನಮ್ಮ ಅಜ್ಜಿ ಹತ್ರ ಹೇಳ್ತಾಯಿದ್ದೆ, ಅವ್ವ ಈ ವಯಸ್ಸು ಸತ್ತೋಗ್ತದೆ ಅಂತ ಅಂತೇಳಿ.
ಹಾಂ.
ಗೊತ್ತಿಲ್ಲ ನನ್ನ ಗ್ರಾಚಾರಕ್ಕೋ ಏನು, ಅವ್ರು ಇನ್ನೊಂದು ಎರಡು ದಿನಕ್ಕೆ ನೇಣು ಹಾಕೊಂಡು ಸತ್ತೋಗ್ತಿದ್ವಿ ಆಗಿದೆ.
ಹಾಂ. <laughs> ಹಾಂ.
ಅದಾದಮೇಲೆ ಸೊ ಅಲ್ಲಿ ನಾನು ಹೇಳುವಾಗ ಒಂದು ಇಬ್ಬರು ಮೂರು ಜನ ಇರ್ತಿದ್ರಲ್ಲ, ಅವ್ರು ಬೈಯೋದು, ಇದೆಂಥ ಬಾಯೋ ಇದು, ಇದು ಹೇಳ್ತಿದ್ದಂಗೆ ಅವ್ನು ಸತ್ತೇ ಹೋದ, ಇದೆಂಥ ಬಾಯೋ ಹೇಳ್ತಿದ್ದಂಗೆ ಸತ್ತೇ ಹೋದ.
ಹಾಂ. ಹಾಂ. ಹಾಂ.
ಗೊತ್ತಿಲ್ಲ ಅಲ್ಲ, ನನಗೆ ನಾನು ಹೇಳಿದ್ದು, ನಾನು ಹೇಳ್ಬೇಕು ಅಂತಲೂ ಹೇಳ್ತಿರ್ಲಿಲ್ಲ, ಸಾಯಬೇಕು ಅಂತಲೂ ಹೇಳ್ತಿರ್ಲಿಲ್ಲ.
ಹಳ್ಳಿಗಳಲ್ಲೆಲ್ಲ ಜಾಸ್ತಿ ಅಲ್ವಾ ಮೇಡಮ್ ಹಂಗೆ ಹೇಳೋದು? ಹಾಂ.
ನನಗೆ ಗ್ರಾಚಾರಕ್ಕೆ ಹೇಳ್ತಿದ್ದೆ, ಅವರೆಲ್ಲ ಬೈತಿದ್ರು. ಅದಾದಮೇಲೆ ಈಗ ಅನಿಸುತ್ತೆ, ಇವಾಗ ಸಾಧ್ಯ ಆದಷ್ಟು ಯಾರು ಎಂಥ ಕ್ರಿಟಿಕಲ್ ಸ್ಟೇಜ್ ಇರೋದು ಫೋಟೋ ಕಳ್ಸಿದ್ರು ಹೇಳೋದಿಷ್ಟೇ, ಏನಾಗಲ್ಲ, ಒಳ್ಳೇದಾಗತ್ತೆ.
<laughs>
ಸೊ ನನ್ನ ಲೈಫಲ್ಲಿ ನನಗೆ ಭಗವಂತ ಕಲಿಸಿದ ಪಾಠ ಇದು. ಓಕೆ, ಮತ್ತೆ ನಿಮ್ಮದು ಮತ್ತೆ ಇನ್ನೊಂದಷ್ಟು ಪ್ರಶ್ನೆಗಳು ಇದೆಯಾ?
ಹಾಂ, ಹ್ಞೂ ಮೇಡಮ್, ಇದೆ.
ಖಂಡಿತ.
ಮೇಡಮ್.
ಹಾಗಿದ್ರೆ ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ತೀನಿ. ನನ್ನ ವಿದ್ಯಾರ್ಥಿ ತುಂಬ ಪ್ರಶ್ನೆಗಳನ್ನ ಇಟ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ.
<laughs>
ಹಾಗಾಗಿ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳು. ಲಕ್ಷ್ಮಿ ಅವರೇ, ತಮಗೂ ಕೂಡ ಧನ್ಯವಾದ. ಮತ್ತೆ ನಿಮ್ಮ ಪ್ರಶ್ನೆನ ಹಾಗೆ ಮುಂದುವರ್ಸೋಣ. ಓಕೆ, ಧನ್ಯವಾದಗಳು ಎಲ್ಲರೂ ಕೂಡ.
ಹಾಂ.
ದಯವಿಟ್ಟು ರೇಖಿ ಬಗ್ಗೆ ಗಮನ ಕೊಡಿ. ರೇಖಿ ರಕ್ಷತಿ ರಕ್ಷಿತಃ.
ರಕ್ಷಿತಾ.
Thank you.